ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು, ಈ ದಿನ ಬೆಳಗ್ಗೆಯಿಂದನೂ ಎಲ್ಲ ಕೆಲಸವನ್ನು ಮಾಡಿದ್ದೀಯಾ, ನಿನ್ನ ಆರೋಗ್ಯವು ಸುಧಾರಣೆಯಾಗಿದೆ. ವೈದ್ಯರ ಸಲಹೆ ಮೇರೆಗೆ ನಿನ್ನ ಆರೋಗ್ಯವನ್ನು ಸುಧಾರಿಸಿಕೊ, ಆಯಿತಾ? ಹೌದು, ತಾಯಿ ಆರೋಗ್ಯ ಕಡೆನೂ ಚಿಂತೆ ಇರಲಿ ಇರಲಿ. ನೀನು ಮೊದಲು ಕೆಟ್ಟದ್ದನ್ನು ಯೋಚನೆ ಮಾಡಿ ಆ ನಂತರ ಒಳ್ಳೆಯದನ್ನೇ ಯೋಚನೆ ಮಾಡುತ್ತೀಯ. ಸರಿಯಾದ ಮಾರ್ಗದಲ್ಲಿದೆಯಾ ಕಂದ, ಅದರಲ್ಲಿ ಯಾವುದೂ ತಪ್ಪು ಇಲ್ಲ. ಯಾವ ಸಮಯದಲ್ಲಿ ಯಾವ ನಿರ್ಧಾರ ತೆಗೆದುಕೊಳ್ಳಬೇಕೆಂಬುದು ನಿನಗೆ ಗೊತ್ತಾಗಿದೆ, ಅದೇ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೀಯ. ಹೀಗಾಗಿ ಮನೆ ಮಂದಿಯೆಲ್ಲ ನಿನ್ನ ಮಾರ್ಗದರ್ಶನ ಹೇಗಿರಬೇಕು ಹೇಗಿಲ್ಲ ಅವರು ತೆಗೆದುಕೊಂಡು ನಿನ್ನ ಮಾರ್ಗದರ್ಶನದಲ್ಲಿ ಹೋಗುತ್ತಾರೆ, ಹೌದಲ್ವಾ? ಆದರೆ ಈ ಪರಿಸ್ಥಿತಿ ಮುಂಚೆ ಇತ್ತಾ? ಇಲ್ಲ ತಾನೇ? ಈಗೀಗ ಬಂದಿದೆ ಅಂದ ಮೇಲೆ ಜೀವನ ಬದಲಾಗ್ತಾ ಬರುತ್ತದೆ. ಆ ಬದಲಾವಣೆಯನ್ನು ನಾವು ಒಪ್ಪಿಕೊಳ್ಳಲೇಬೇಕು. ಒಪ್ಪಿಕೊಂಡಾಗ ಮಾತ್ರ ನಾವು ಏನನ್ನಾದರೂ ಸಾಧನೆ ಮಾಡಲು ಸಾಧ್ಯ. ನಿಜ ನೋಡು, ಸಾಧನೆ ಅನ್ನೋದು ಒಂದು ಎರಡು ಮಾರ್ಗದಲ್ಲಿಲ್ಲ. ತಾಳ್ಮೆಯಿಂದ ಇದ್ದರೆ ಎಲ್ಲವನ್ನೂ ಸಾಧಿಸಬಹುದು. ನನಗೆ ವಯಸ್ಸಾಗ್ಬಿಡ್ತು, ಏನೂ ಮಾಡಲಿಕ್ಕಾಗಲಿಲ್ಲ. ಆಹಾ, ನೀನು ಜೀವನ ಮಾಡೋದ್ರಲ್ಲೇ ಸಾಧನೆ ಮಾಡಿದೀಯ ಕಂದ. ಇನ್ನು ಕೆಲವೇ ಕೆಲವು ಹಂತಗಳಲ್ಲಿ ಇದೆ. ಆ ಎರಡು ಹೆಜ್ಜೆ ಮುಂದಿಟ್ಟರೆ ಸಾಕು, ನೀನು ನಿನ್ನ ಸಾಧನೆ ಇಡೀ ಜಗತ್ತೇ ನೋಡುತ್ತದೆ. ಚಿಂತೆ ಮಾಡಬೇಡ, ನಾನು ನಿನ್ನ ಜೊತೆಗಿದ್ದೇ ಇರುತ್ತೇನೆ. ಈಗ ಕಾರ್ತಿಕ ಮಾಸ ಪ್ರಾರಂಭ ಆಯ್ತಲ್ವಾ? ನಾನು ಹೇಳುವಂಥ ಚಿಕ್ಕ ಪುಟ್ಟ ಪರಿಹಾರಗಳನ್ನು ಮಾಡಿಕೊಂಡು ಬಿಡು ಕಂದ, ತುಂಬ ಅದ್ಭುತವಾದ ಲಾಭಗಳೇ ಸಿಗುತ್ತವೆ. ಮೊನ್ನೆನೇ ಹೇಳಿದ್ದೆ, ಎರಡು ಸಾಸಿವೆ ಎಣ್ಣೆ ದೀಪವನ್ನು ಮನೆ ಮುಂದೆ ಸಾಯಂಕಾಲ ಹಚ್ಚಿದರೆ ಅದೃಷ್ಟ ಬಾಗಿಲು ತೆಗೆದಿರುತ್ತದೆ. ನಮ್ಮ ಮನೆಯಲ್ಲಿರುವಂಥ ಸದಸ್ಯರು ಏನೇ ಸಮಸ್ಯೆ ಇದ್ರೂ ಗೃಹದಲ್ಲಿರುವಂಥ ಸಮಸ್ಯೆ ಎಲ್ಲವೂ ಹೊರಟು ಹೋಗುತ್ತದೆ. ದೃಷ್ಟಿದೋಷ, ಕಣ್ಣು ದೃಷ್ಟಿ, ಮಾಟ ಮಂತ್ರ ಏನೇ ಇರಲಿ ಅವೆಲ್ಲವೂ ಹೋದರೆ ತಾನೇ ನಮಗೆ ಅದೃಷ್ಟ ಬರಲು ಸಾಧ್ಯ. ಹಾಗಾಗಿ ಅದರ ಜೊತೆಗೆ ತುಳಸಿ ಕಟ್ಟಿ ಅದರ ದೀಪ ಹಚ್ಚೋದನ್ನು ಮಾತ್ರ ಎಂದಿಗೂ ತಪ್ಪಿಸಿಕೊಳ್ಳಬೇಡ. ತುಳಸಿ ಗಿಡ ಒಣಗಿ ಹೋಯ್ತಂತ ಬೇಜಾರಾಗಬೇಡ, ಅಲ್ಲಿ ಏನೂ ಆಗಿಲ್ಲ, ಅದಕ್ಕೆ ಸ್ವಲ್ಪ ಪೋಷಕಾಂಶಗಳು ಕಡಿಮೆ ಆಗಿದ್ದರಿಂದ ಹಾಗಾಗಿದೆ. ಒಂದು ಮಾತು ಹೇಳುತ್ತೇನೆ, ತುಳಸಿ ಗಿಡದ ಬಗ್ಗೆ ತುಂಬ ಚಿಂತೆ ಮಾಡ್ತಾ ಇದ್ದೀಯ. ಎಪ್ಸಮ್ ಸಾಲ್ಟ್ ಅಂತ ಸಿಕ್ಕೇ ಸಿಗುತ್ತದೆ ಅಂಗಡಿಯಲ್ಲಿ, ಹೌದಾ? ಅದನ್ನು ತಂದು ಒಂದು ಚಮಚ ಸ್ವಲ್ಪ ನೀರಿಗೆ ಬೆರೆಸಿ ಅದನ್ನು ಹಾಕು ಕಂದ, ತುಂಬ ಒಳ್ಳೆಯದಾಗುತ್ತದೆ. ಗಿಡ ತುಂಬ ಚೆನ್ನಾಗಿ ಬೆಳೆದು ಬೆಳೆಯುತ್ತದೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂದರೆ, ತುಳಸಿ ಗಿಡ ಚೆನ್ನಾಗಿದ್ದರೆ ಅದರ ಲಕ್ಷಣವೇ ಬೇರೆ.
ಬೆಳಗ್ಗೆ ಎದ್ದ ತಕ್ಷಣವೇ ನೀನು ಮುಖ ತೊಳೆದೇ ಇದ್ರೂ ಚಿಂತೆ ಇಲ್ಲ, ಮುಖದ ಮೇಲೆ ಕೈ ಆಡಿಕೊಂಡು ಮೊದಲು ತುಳಸಿ ಗಿಡವನ್ನು ನೋಡಿ ನಮಸ್ಕಾರ ಮಾಡು. ಕಿಟಕಿಯಲ್ಲೇ ಆಗಲಿ ಬಾಗಿಲಲ್ಲೇ ಆಗಲಿ ಮಾಡು, ಒಂದು ಪ್ರಯತ್ನ ಮಾಡು. ಅದೃಷ್ಟವು ತನ್ನಿಂದ ತಾನೇ ಬರುತ್ತದೆ. ಇಡುವಂಥ ಹೆಜ್ಜೆ ಪರಿಪೂರ್ಣವಾಗುತ್ತದೆ. ಈಗ ನೀನು ಸದ್ಯದ್ರಲ್ಲಿ ಮನೆ ಹುಡುಕ್ತಾ ಇದ್ದೀಯಲ್ಲ ಕಂದ, ಸ್ವಲ್ಪ ಸಮಯ ಕಾದು ನೋಡು. ಈ ತಿಂಗಳು ಹೋಗಲಿ, ಮುಂದಿನ ತಿಂಗಳಿಂದ ಪ್ರಯತ್ನ ಮಾಡು, ಸಿಕ್ಕೇ ಸಿಗುತ್ತದೆ. ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ, ನೀನು ಅಂದುಕೊಂಡ ರೀತಿಯಲ್ಲಿ ಸಿಗುತ್ತದೆ. ಹಾಗೆಯೇ ಈ ಮನೆಯಿಂದ ಹೋಗದೇ ಇದ್ರೂ ಅಡ್ಡಿ ಇಲ್ಲ, ಎಲ್ಲ ಒಳ್ಳೆಯದಾಗ್ತಾ ಇದೆ. ರಾತ್ರಿ ನೆಮ್ಮದಿಯಿಂದ ನಿದ್ದೆ ಮಾಡು. ನೀನು.